ಚನ್ನರಾಯಪಟ್ಟಣ ಜನತೆಗೆ ಬಾಗೂರು ಹೋಬಳಿ ಬ್ಯಾಡರಹಳ್ಳಿ ಗ್ರಾಮದಲ್ಲಿ 2001ರಿಂದ 2003ನೇ ಸಾಲಿನ ಅಂದರೆ 8ನೇ ಕ್ಲಾಸು, 9ನೇ ಕ್ಲಾಸು, 10ನೇ ಕ್ಲಾಸು ಈ ಮೂರು ಕ್ಲಾಸ್ನ ಓದಂಥ ಹಳೆ ವಿದ್ಯಾರ್ಥಿಗಳು ಸುಮಾರು 45ರಿಂದ 50 ಜನ ಇರ್ಬೋದು. ಆ ವಿದ್ಯಾರ್ಥಿಗಳೆಲ್ಲ ಸೇರಿ ಇದೇ ಫೆಬ್ರವರಿ 23ನೇ ತಾರೀಕು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಏರ್ಪಡಿಸ್ತಿದ್ದಾರೆ. ಇವತ್ತು ಆಧುನಿಕ ಯುಗ, ಇವತ್ತೇನಪ್ಪ ಅಂದರೆ ಕಾರ್ ಬೇಕು, ಬಂಗ್ಲೆಗಳು ಬೇಕು, ನಮಗೆ ಫೋನ್ಗಳು ಬೇಕು ಅಂತ ಇವತ್ತೇನು ಮಾಡ್ತಾರೆ, ಅಂಥದಕ್ಕೆ ವ್ಯಾಮೋಹ ಜಾಸ್ತಿ ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ಅವ್ರು ಓದಂಥ ಸ್ಕೂಲ್ನ ಮರಿತಾ ಇದ್ದಾರೆ, ತಂದೆ ತಾಯಿನ ಮರಿತಾ ಇದ್ದಾರೆ, ಗುರುಗಳನ್ನ ಮರಿತಾ ಇದ್ದಾರೆ. ಆದರೆ ನಮ್ಮ ಹಳೆ ವಿದ್ಯಾರ್ಥಿಗಳು ಆ ರೀತಿ ಮಾಡ್ತಾ ಇಲ್ಲ. ನನಗೆ ಅಕ್ಷರ ಕಲಿಸಿದ್ದಾರೆ, ಈ ಗುರುಗಳನ್ನ ನಾವು ನೆನ್ಕೋಬೇಕು, ಅವರಿಗೆ ನಾವು ವಂದನೆಯನ್ನು ಸಲ್ಲಿಸಬೇಕು, ಆ ಗುರುಗಳಿಗೆ ಒಂದು ನಮನ ಸಲ್ಲಿಸಬೇಕು ಅಂತ ಆ ಒಂದು ಅಭಿಪ್ರಾಯನ ಇಟ್ಟುಕೊಂಡು ಅವರೆಲ್ಲರೂ ಒಟ್ಟಾಗಿ ಈ ಶಾಲೆನ ಅಭಿವೃದ್ಧಿ ಮಾಡೋದಕ್ಕೆ ನೋಡಿ ಅಲ್ಲೊಂದು ಶಿಥಿಲ ಇರೋಂಥ ಕೊಠಡಿನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಗುರುಗಳನ್ನೆಲ್ಲ ಕರೆಸ್ತಾರೆ. ಈಗಿರೋಂಥ ಇವರ ಗುರುಗಳು ಬೇರೆ ಬೇರೆ ಊರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ಇವರೇ ಹೋಗಿ ಖುದ್ದಾಗಿ ಆಮಂತ್ರಣ ಮಾಡಿದ್ದಾರೆ, ಕರೆದಿದ್ದಾರೆ, ಬನ್ನಿ ನಾವು ನಿಮಗೆ ವಂದನೆ ಸಲ್ಲಿಸಬೇಕು, ನೀವು ಕಲಿಸಿರೋ ಅಕ್ಷರದಿಂದ ನಾವು ಇವತ್ತು ಒಂದು ಉದ್ಯೋಗ ಮಾಡ್ತಾ ಇದ್ದೀವಿ, ಕೃಷಿ ಮಾಡ್ತಾ ಇದ್ದೀವಿ, ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀವಿ, ಇಲ್ಲ ಬೇರೆ ಬೇರೆ ಕಡೆ ಅಂದರೆ ಇಲ್ಲಿ ಚನ್ನರಾಯಪಟ್ಟಣ ಇರ್ಬೋದು, ಹಾಸನ ಇರ್ಬೋದು, ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಹೀಗೆ ಹೊರಗಡೆ ಎಲ್ಲೆಲ್ಲೋ ಕೆಲಸ ಮಾಡ್ತಾರೆ. ಎಲ್ಲರೂ ಸಹ ಒಟ್ಟಾಗಿ ಆ ಗುರುಗಳಿಗೆ ಒಂದು ವಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಅಂದರೆ ಇವತ್ತು ನಾವು ಕಲ್ತಾಯ್ತು, ಹೈಸ್ಕೂಲ್ ಮುಗಿದ ತಕ್ಷಣ ಎಲ್ಲ ಕಾಲೇಜಿಗೆ ಹೋಗ್ತಾರೆ, ಆಮೇಲೆ ಉನ್ನತ ಶಿಕ್ಷಣ ಬರ್ತಾರೆ, ಉದ್ಯೋಗಕ್ಕೆ ಹೋಗ್ತಾರೆ, ಯಾರು ಸಹ ಮತ್ತೆ ಒಟ್ಟಾಗಕ್ಕಾಗಲ್ಲ. ಒಟ್ಟಾಗಬೇಕು ಅಂದ್ರೆ ಏನು ಮಾಡಬೇಕು ಅಂದರೆ ನಾವು ಹೈಸ್ಕೂಲ್ ವಿದ್ಯಾರ್ಥಿಗಳ ಒಂದು ಸ್ನೇಹ ಮಿಲನ ಅಂದರೆ ನಮ್ಮ ಆಗುಹೋಗುಗಳು, ಆ ಬಾಲ್ಯನ ನೆನಪಿಸ್ಕೋಬೇಕು. ನಾವು ಈ ಸ್ಕೂಲ್ ಫೀಲ್ಡಲ್ಲಿ ಯಾವ ರೀತಿ ಕಬಡ್ಡಿ ಆಡ್ದೋ, ಗೋಲಿ ಆಡ್ದೋ, ಯಾವ್ಯಾವ್ದೆಲ್ಲ ಆಡ್ದೋ ಅದನ್ನ ಒಂದು ಮೆಲುಕು ಹಾಕುವಂಥ ಕೆಲಸ ಮಾಡಬೇಕಲ್ಲ, ಆ ಕೆಲಸನ ಮಾಡಬೇಕು ಅಂತ ಎಲ್ಲ ಅಂದರೆ ಅವತ್ತು ಹೈಸ್ಕೂಲಲ್ಲಿ ಓದಂಥ 2001ರಿಂದ 2003ನೇ ಸಾಲಿನಲ್ಲಿ ಓದಂಥ ಎಲ್ಲ ಗರ್ಲ್ಸ್ ಇರ್ಬೋದು, ಬಾಯ್ಸ್ ಇರ್ಬೋದು, ಕೆಲವರು ಮದುವೆ ಹೊರಗಡೆ ಇದ್ದಾರೆ, ಅವರು ಸಹ ಬರ್ತಾ ಇದ್ದಾರೆ. ಬನ್ನಿ ಅಂತ ಕಾರ್ಯಕ್ರಮನ ಮಾಡ್ತಾರಂತ ಏಕೈಕ ಬ್ಯಾಡರಹಳ್ಳಿ ಪ್ರೌಢಶಾಲೆಗೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಸುತ್ತಮುತ್ತ ಇರುವಂಥ ಎಲ್ಲ ಜನತೆಗಳು ಬಂದು ಅವರಿಗೆ ನಾವೆಲ್ಲವನ್ನು ಇಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ಪ್ರತಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮಗಳು ಆಗಬೇಕು ಅಂತ ನಾವು ಅವರಿಗೆ ಪ್ರೋತ್ಸಾಹ ಕೊಡೋಣ ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಗ್ರಾಮದ ಶ್ರೀ ಶಾರದಾ ಪ್ರೌಢಶಾಲೆಯಲ್ಲಿ 2001-2003ನೇ ಸಾಲಿನ ಹಳೆ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಫೆಬ್ರವರಿ 23ರಂದು ಆಯೋಜನೆ ಮಾಡಿರುತ್ತೇವೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಆಗಮಿಸಿ ಸಹಕಾರ ನೀಡಬೇಕೆಂದು ಮನವಿ.
2003ನೇ ಸಾಲಿನ ಶಿಕ್ಷಕರುಗಳಾದಂಥ ಹೇಮಂತ್ ಸರ್ ಅಧ್ಯಕ್ಷರು, ಗೋವಿಂದೇಗೌಡರು ಸಂಸ್ಥಾಪಕರು, ಶಿವಸ್ವಾಮಿಗೌಡರು secretary, Komal madam, Badrinath, DK sir, Umesh sir, Rangaswamy sir, ರಾಮೇಗೌಡರು, ಮಂಜಪ್ಪ sir ಎಲ್ಲ ಶಿಕ್ಷಕರಿಗೆ ಅಧಿಕೃತವಾಗಿ ಆಹ್ವಾನ ನೀಡಿದ್ದೇವೆ. ಹಳೆ ವಿದ್ಯಾರ್ಥಿಗಳು ಫೆಬ್ರವರಿ 23 ಬೆಳಗ್ಗೆ 10ಕ್ಕೆ ಆಗಮಿಸಿ ಸಹಕರಿಸಬೇಕಾಗಿ ನಿಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.
3ನೇ ತಾರೀಕು ಬೆಳಗ್ಗೆ 9:30ಕ್ಕೆ ಗುರುವಂದನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದು ಗುರುವಂದನ ಕಾರ್ಯಕ್ರಮ ಮುಗಿದ ನಂತರ ಮ್ಯೂಸಿಕಲ್ ಚೇರು ಮತ್ತು ಕ್ರಿಕೆಟ್, ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಎಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಎಲ್ಲರಲ್ಲೂ ಮನವಿ ಮಾಡಿಕೊಳ್ತೇವೆ.
2001 ಮತ್ತು 2003ನ ವಿದ್ಯಾರ್ಥಿಗಳಾದ ನಾವು 44 ಜನ ಸೇರಿ ಶಿಥಿಲಗೊಂಡಿರುವ ಬಿಲ್ಡಿಂಗನ್ನು ನಾವು ನಿರ್ಮಾಣ ಮಾಡಲು ಅವರಿಗೆ ಸಹಾಯಧನ ಹಂಚಿರುತ್ತೇವೆ. ಹಾಗಾಗಿ ಎಲ್ಲರೂ ಕೈ ಜೋಡಿಸಿರೋದ್ರಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಕೈ ಜೋಡಿಸಬೇಕೆಂದು ವಿನಂತಿ ಮಾಡಿಕೊಳ್ತೇವೆ. ಹಳೆಯ ವಿದ್ಯಾರ್ಥಿಗಳಾದ ನಾವು 44 ಜನ ಮೆಂಬರ್ ಇದ್ದೀವಿ ಟೋಟಲ್. ಅಷ್ಟು ಜನ ಗ್ರೂಪಲ್ಲಿ ಸೇರಿಕೊಂಡು ನಾವು ಶಿಥಿಲಗೊಂಡಿರೋ ಒಂದು ಬಿಲ್ಡಿಂಗನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಕೈಲಾದ ಸಹಾಯ ಮಾಡಿದ್ದೀವಿ.
ಶಾರದಾ ಪ್ರೌಢಶಾಲೆಯಲ್ಲಿ ಓದಿದಂಥ 2001, 2002, 2003ನೇ ವಿದ್ಯಾರ್ಥಿಗಳಾದಂಥ ಎಲ್ಲ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಸೇರಿ ಗುರುವಂದನೆ ಕಾರ್ಯಕ್ರಮ ಆಹ್ವಾನಿಸಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಬಂದು ಸೇರಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ.
ಹಳೆ ವಿದ್ಯಾರ್ಥಿಗಳು ಮತ್ತು ಜೂನಿಯರ್ ವಿದ್ಯಾರ್ಥಿ, ಸೀನಿಯರ್ ಇಬ್ಬರು ಬರಬೇಕು ಅಂತ ನಾವು 23 ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಪ್ರತಿಯೊಬ್ಬರು ಬರಬೇಕು. ಹೊರಗಡೆಯಿಂದ ಯಾರಾದರೂ ಈ ಶಾಲೆಯಲ್ಲಿ ಓದಿ ಹೋಗಿದ್ದೀರಾ, ಅವರೆಲ್ಲರೂ ಬಂದು.